Hello guys, ವಿಶ್ವ ದಾಖಲೆ ಬರೆದ ಸೂರ್ಯಕುಮಾರ್ ಯಾದವ್. ಇನ್ನು ಇಂಡಿಯಾ ವರ್ಸಸ್ ಅಫ್ಘಾನ್ ಪಂದ್ಯದಲ್ಲಿ ಸೂಪರ್ ಏಟ್ ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾ ಇದೀಗ ಸೂಪರ್ ಬ್ಯಾಟಿಂಗ್ ಮಾಡಿದೆ. ಅದರ ನಿಗದಿತ ಇಪ್ಪತ್ತುವರೆಗೆ ನಾವು ಎಂಟು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತ ಒಂದು ರನ್ ಗಳಿಸಿದೆ. ಅಂದರೆ ಅಫ್ಘಾನ್ ಗೆಲ್ಲಬೇಕಾದ್ರೆ ನೂರ ಎಂಬತ್ತೆರಡು ರನ್ ಹೊಡಿಬೇಕು. ಈ ಮೂಲಕ ಸೂರ್ಯಕುಮಾರ್ ಯಾದವ್ ಇದೀಗ ಮತ್ತೊಮ್ಮೆ ಒಳ್ಳೆ ಇನ್ನಿಂಗ್ಸ್ ಕೂಡ ಆಡಿದರು. ಅಂದರೆ ಕೇವಲ ಇಪ್ಪತ್ತೆಂಟು ಬಾಲ್ಗೆ ಐವತ್ತ ಮೂರು ರನ್ ಗಳಿಸಿದರು. ಈ ಮೂಲಕ ವಿಶ್ವ ದಾಖಲೆ ಕೂಡ ಇವರು ಬರೆದಿದ್ದಾರೆ. ಅಂದರೆ ಒನ್ ಏಯ್ಟಿ ಪ್ಲಸ್ ಸ್ಟ್ರೈಕ್ ರೇಟ್ನಲ್ಲಿ ಇದೀಗ ಅತಿ ಹೆಚ್ಚು ಫಿಫ್ಟಿ ಗಳಿಸಿದ ಆಟಗಾರ ಕೂಡ ಇವರೇ ಆಗಿದ್ದಾರೆ. ಅಂದರೆ ಸೂರ್ಯಕುಮಾರ್ ಯಾದವ್ ಅವರು ಹದಿಮೂರು ಸಲ ಫಿಫ್ಟಿ ಪ್ಲಸ್ ಸ್ಕೋರ್ ಅಂದರೆ ಒನ್ ಏಯ್ಟಿ ಸ್ಟ್ರೈಕ್ ರೇಟ್ನಲ್ಲಿ ಗಳಿಸಿದರೆ, ಅದೇ ಥರ ಕಾಲಿನ್ ಮನ್ರೋ ಹತ್ತು, ಇನ್ನು ಎವಿನ್ ಲೂಯಿಸ್ ಎಂಟು, Eion Morgan ಎಂಟು, ಗ್ಲೆನ್ ಮ್ಯಾಕ್ಸ್ವೆಲ್ ಕೂಡ ಎಂಟು ಬಾರಿ ಗಳಿಸಿದರು. ಈ ಮೂಲಕ ಸೂರ್ಯಕುಮಾರ್ ಯಾದವ್ ಇದೀಗ ಮತ್ತೊಮ್ಮೆ ಸ್ಕೈ ಥರ ಬ್ಯಾಟಿಂಗ್ ಆಡಿ ಟೀಮ್ ಇಂಡಿಯಾಗೆ ಆಪದ್ಬಾಂಧವಾಗಿದ್ದಾರೆ. ಅಂದರೆ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆಲ್ಲಲೇಬೇಕು. ಅಂದರೆ ನಮ್ಮ ಪ್ರಕಾರ ಏನಪ್ಪ ಅಂದರೆ ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಅಫ್ಘಾನ್ ವಿರುದ್ಧ ಗೆಲ್ಲುವ ಸಾಧ್ಯತೆ ಕೂಡ ಹೆಚ್ಚಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇನಪ್ಪ ಅಂದರೆ ಸೂರ್ಯಕುಮಾರ್ ಯಾದವ್ ಅವರ ಅಬ್ಬರ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.